ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಯಸೂರ್ಯ ಆರ್ ಆಜಾದ್ ಅಂತ. ಈ ಮೂವಿಯಲ್ಲಿ ಒಬ್ಬ ನಾಯಕ ನಟ ಪಾತ್ರ ಮಾಡಿದ್ದೀನಿ. ಎಲ್ಲರೂ ಸೀರಿಯಸ್ ಆಗಿರೋದ್ರಿಂದ ಆ್ಯಕ್ಚುಲಿ ಇವಾಗ ತಾನೇ ಆ್ಯಂಕರ್ ಮೇಡಮ್ ಸುಳ್ಳು ಹೇಳ್ಬಿಟ್ಟು ಹೋಗ್ಬಿಟ್ರು ಸಖತ್ತಾಗಿತ್ತು ಅಂತ. ಆ್ಯಕ್ಚುಲಿ ಸಖತ್ತಾಗಿರಲಿಲ್ಲ, ತುಂಬ ಕೆಟ್ಟದಾಗಿತ್ತು ನನ್ನ ಒಪಿನಿಯನಲ್ಲಿ. ಸ್ವಲ್ಪ ಟೈಮ್ ಇತ್ತು, ಅದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ದೀವಿ. ಎಲ್ಲರೂ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಆಗಿದ್ರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನಾನು ನಮ್ಮ ತಂದೆಯವ್ರಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಯೂಶ್ವಲಿ ಯಾರೇ ಫಿಲಮ್ ಇಂಡಸ್ಟ್ರಿಗೆ ಹೋಗ್ತೀನಿ ಅಂತ ಹೇಳಿದಾಗ ತುಂಬ ಸಪೋರ್ಟಿವ್ ಆಗಿ ಎಲ್ಲರೂ ಇರೋದಿಲ್ಲ, ಜನರಲೈಸ್ ಮಾಡ್ತಾ ಇಲ್ಲ, ಬಟ್ ಸಾಕಷ್ಟು ಜನ ಇರೋದಿಲ್ಲ. ಬಟ್ ಏನಾದರೂ ಮಾಡು, ಎಜುಕೇಷನ್ ಮುಗಿಸ್ಕೊಂಡು ಮಾಡು ಅಂತ ಸಪೋರ್ಟ್ ಮಾಡಿದ್ದಾರೆ ಆ್ಯಂಡ್ ಇವತ್ತರೆಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಮೊದಲನೇದಾಗಲಿ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಧ್ರುವ ಅಣ್ಣ ನಮಗೋಸ್ಕರ ಟೈಮ್ ಮಾಡ್ಕೊಂಡು ಇಲ್ಲಿ ಬಂದಿದ್ದಾರೆ. Thank you so much ಅಣ್ಣ, ನಾವು ಸಪೋರ್ಟ್ ಮಾಡಿದ್ದಕ್ಕೆ. ಧ್ರುವ ಅಣ್ಣ ಬಗ್ಗೆ ಮಾತಾಡಬೇಕು ಅಂತ ನನಗೆ ಒಂದಷ್ಟು ಮೈಂಡಲ್ಲಿತ್ತು, ಆದರೆ ಅವ್ರ ಬಗ್ಗೆ ಮಾತಾಡೋಷ್ಟು ಇನ್ನೂ ಅರ್ಹತೆ ನನಗಿಲ್ಲ. ಸೊ ಒಂದಿನ ನನಗೆ ಅವ್ರ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ನಾನು ಹೇಳ್ತೀನಿ, ಅದು ಸ್ಟೇಜ್ ಮೇಲೆ ಹೇಳ್ತೀನಿ. ಆ ನಂತರ ನಮ್ಮ ರಾಘು ಶಿವಮೊಗ್ಗ ಸರ್ಗೆ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸಿನಿಮಾ ಡೈಲಾಗ್ ಥರ ಇದ್ದರೂ ಪರವಾಗಿಲ್ಲ, ಒಂದು ನಿಮಿಷ ಅಡ್ಜಸ್ಟ್ ಮಾಡ್ಕೊಂಡು ಕೇಳಿಸ್ಕೊಂಬಿಡಿ. ಅದು ಹೇಳ್ತಾರಲ್ಲ, ಕಲ್ಲಿಗೆ ಚೆನ್ನ ಒಡೆದು ಒಡೆದು ಶಿಲೆ ಆಗುತ್ತೆ ಅಂತ. ಸೊ ನಾನು ಕಲ್ಲಾಗಿದ್ದಿದ್ದನ್ನು ಶಿಲೆಯಾಗಿ ಮಾಡಿದ್ರು ರಾಘು ಸರ್ ಈ ಪಿಕ್ಚರಲ್ಲಿ. ಸೊ ಮಾತಾ ಪಿತಾ ಗುರು ದೈವಂ ಈ ಚಿತ್ರದಲ್ಲಿ ರಾಘು ಸರ್ ಆಗಿದ್ರು. ಸೊ ಅವರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ, ಇವತ್ತು ಆಡಿಯೋ ಲಾಂಚ್ ಆಗಿರೋ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಜೂಡಾ ಸ್ಯಾಂಡಿ ಸರ್ಗೆ thank you so much and his entire team ತುಂಬ thank you ಹೇಳಕ್ಕೆ ಇಷ್ಟಪಡ್ತೀನಿ. It wouldn't have been possible without you. Also ಈ ಚಿತ್ರ ಆಗೋದಕ್ಕೆ ಮುಖ್ಯ ಕಾರಣ ಆಗಿರೋಂಥ ನಮ್ಮ ನಿರ್ಮಾಪಕರಾದ Vijay Kumar sir and Ramanna sir ನಮ್ಮನ್ನು ನಂಬಿ ಸಿನಿಮಾ ಮಾಡಿಕೊಟ್ಟಿದ್ದಕ್ಕೆ ತುಂಬ thank you. Also ಇವತ್ತು ಕಿಶೋರ್ ಸರ್ ಕೂಡ ಬಂದಿದ್ದಾರೆ. Thank you so much uncle, thank you. ಈಗ ತಾನೇ ಪರ್ಫಾರ್ಮೆನ್ಸ್ ಆಗಿದ್ರಿಂದ ಮೈಂಡಲ್ಲಿ ಏನೇನೋ ಪ್ರಿಪೇರ್ ಆಗಿದ್ದೆ, ಎಲ್ಲ ಹೋಗ್ಬಿಟ್ಟಿದೆ, ಸ್ವಲ್ಪ ಸ್ಲೋ ಆಗಿ ರೆಡಿ ಆಗ್ತಾ ಇದ್ದೀನಿ. <laughs> ಸೊ ನಾನು ಒಂದೇ ಹೇಳೋಕ್ಕೆ ಇಷ್ಟಪಡೋದೇನಂತ ಹೇಳಿದ್ರೆ, ಆ್ಯಂಡ್ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ಲಿ, ನಿಮ್ಮ ಯಾರೋ ಒಬ್ಬರು ಸರ್ ಆವಾಗಲೇ ಮಾತಾಡ್ತಾ ಇರುವಾಗ ಹೇಳಿದ್ರು 4 ಇವೆಂಟ್ ಕಂಪ್ಲೀಟ್ ಮಾಡ್ಕೊಂಡು ಇವಾಗ ಬಂದಿದ್ದೀವಿ ಅಂತ. ಸೊ ಎಲ್ಲ ಮಾಧ್ಯಮ ಮಿತ್ರರಿಗೆ ತುಂಬ thank you so much ಇಲ್ಲಿ ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ. Because first time ನಾನು ಇಂಟರ್ವ್ಯೂ ಅಂತ ಹೇಳಿದಾಗ ಕ್ಯಾಮ್ರಾ ಮುಂದೆ ಭಯ ಇರಲ್ಲ, ಈ ಮೀಡಿಯಾ ಕ್ಯಾಮ್ರಾ ಅಂದರೆ ಭಯ ಇರ್ತಾ ಇತ್ತು. ಸೊ ಇಂಟರ್ವ್ಯೂ ನನಗೆ ಒಂದು 2-3 ಇಂಟರ್ವ್ಯೂ ಎಲ್ಲ ಮಾಡಿ ನನಗೆ ಧೈರ್ಯ ತುಂಬಿದ್ದಕ್ಕೆ ನಿಮಗೂ ಸಹ thank you so much ಹೇಳಕ್ಕೆ ಇಷ್ಟಪಡ್ತೀನಿ. ಆಲ್ಸೋ ಯೂಟ್ಯೂಬರ್ಸ್ ಆಗಿರ್ಬೋದು, ಇನ್ಸ್ಟಾಗ್ರಾಮರ್ಸ್ ಆಗಿರ್ಬೋದು, ನಿಮ್ಮೆಲ್ಲರ ಸಪೋರ್ಟ್ ಬೆಂಬಲ ನಮ್ಮ ಒಟ್ಟಿಗೆ ಇರಲಿ. ಫಸ್ಟ್ ದಿನದಿಂದನೂ ಬೆಂಬಲ ಕೊಡ್ತಾ ಬಂದಿದ್ದೀರಾ, ನಿಮಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾನು ನಂಬಿರಂಗೆ ತುಂಬ ಚೆನ್ನಾಗಿ ಬಂದಿದೆ ನಮ್ಮ ಚಿತ್ರ. ಎಲ್ಲರೂ ಹಾಗೆ ಹೇಳ್ತಾರೆ, ಬಟ್ ಹಾನೆಸ್ಟ್ಲಿ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಬೋದು, ಇನ್ನೇನು ಕೇಳೋಕ್ಕಾಗಲ್ಲ. ಆ್ಯಂಡ್ ಆಲ್ಸೋ ಎಲ್ಲರಿಗೂ kannada ರಾಜ್ಯೋತ್ಸವದ ಶುಭಾಶಯಗಳು ಹೇಳ್ತಾ thank you so much.